ಬಿಜೆಪಿ ಹೇಗ್ ಮಾಡ್ತಾ ಇದೆ ಅಂತಂದ್ರೆ, ಹಿಂದೂಗಳು ಕೇವಲ ನಮಗೆ ಮಾತ್ರ ಸೀಮಿತ, ಬೇರೆ ಪಕ್ಷಕ್ಕೆ ಸೀಮಿತ ಇಲ್ಲ. ಯಾಕೆ ಕಾಂಗ್ರೆಸ್ ಅಲ್ಲಿ ಹಿಂದೂಗಳಿಲ್ವಾ?
ಸರ್
ಜೆಡಿಎಸ್ ಅಲ್ಲಿ ಹಿಂದೂಗಳಿಲ್ವಾ? ಬೇರೆ ಪಕ್ಷದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಯಾವುದೇ ರೀತಿ ವ್ಯಾಲ್ಯೂ ಇಲ್ವಾ? ಹಾ, ಕೇವಲ ನೀವು ಚುನಾವಣೆ ಬಂತು ಅಂದ್ರೆ ಹೊಸ ನಾಟಕ ಶುರು ಮಾಡ್ತೀರಿ ಬಿಜೆಪಿ ಅವರು, ಹಿಂದುತ್ವ ಹಿಂದೂ ಹಿಂದುತ್ವ ಹಿಂದೂ ಅಂತ.
ಸರ್
ಏ ರಾಮ ಮಂದಿರ ಕಟ್ಟೋದ್ರನ್ನ ಹೊಟ್ಟೆ ತುಂಬುತ್ತಾ ಅಂತ ವಿರೋಧ ಪಕ್ಷದವರು ಪ್ರಶ್ನೆ ಸರ್. ಅಯೋಧ್ಯೆಗೆ ಯಾಕೆ ಹೋಗ್ಬೇಕ್ರಿ? ಅಯೋಧ್ಯೆಯಲ್ಲಿ ಯಾಕೆ ರಾಮ ಮಂದಿರ ನಿರ್ಮಾಣ ಮಾಡ್ಬೇಕು? kalburgiಯಲ್ಲಿ ಮಾಡ್ತೀವಿ, ಬೇರೆ ಡಿಸ್ಟಿಕ್ ಅಲ್ಲಿ ಮಾಡ್ತೀವಿ, ಬೇರೆ ಬೇರೆ ಸ್ಥಳದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ ನಾವು.
ಮೆಕ್ಕಕ್ಕೆ ಯಾಕೆ ಹೋಗ್ಬೇಕು ಎಲ್ಲ ಮುಸಲ್ಮಾನರು?
ಹ್ಮ್
ಜೆರೂಸಲಮಿಗೆ ಯಾಕೆ ಹೋಗ್ಬೇಕು ಎಲ್ಲ ಕ್ರಿಶ್ಚಿಯನ್ರು?
ಹ್ಮ್ ಹ್ಮ್
ಯಾಕಂದ್ರೆ ಅದು ಮೂಲ ಸ್ಥಾನ ಇದೆ. ಜೆರೂಸಲಂ ಕ್ರಿಶ್ಚಿಯನ್ರಿಗೆ ಮೂಲ ಸ್ಥಾನ ಇದೆ. ಅದೇ ರೀತಿಯಾಗಿ ಮೆಕ್ಕ ಮುಸ್ಲಿಮರ ಮೂಲ ಸ್ಥಾನ ಇದೆ. ಅದೇ ರೀತಿಯಾಗಿ ಅಯೋಧ್ಯ, ಕಾಶಿ ಮತ್ತು ಮಥುರಾ, ಈ ಮೂರು ಸ್ಥಾನಗಳು ನಮ್ಮ ಹಿಂದೂಗಳಿಗೆ ಮೂಲ ಸ್ಥಾನ ಇದೆ.
ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಪುಲ್ವಾಮಾ ಪುಲ್ವಾಮಾ ಅಂತ ಹೇಳಿದ್ರಿ, ಜನರನ್ನ ಅಟ್ರಾಕ್ಟ್ ಮಾಡೋ ಪ್ರಯತ್ನವನ್ನು ಮಾಡಿದ್ರಿ, ಮತ್ತೆ ಅಧಿಕಾರಕ್ಕೆ ಬಂದ್ರಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ರಾಮ ಜಪ ಮಾಡ್ತಾ ಇದ್ದೀರಿ, ರಾಮ ಮಂದಿರ ರಾಮ ಮಂದಿರ ಅಂತ ಹೇಳ್ತಿದ್ದೀರಿ, ಮತ್ತೆ ಈಗ ಜನರನ್ನ ಮರಳು ಮಾಡ್ತಿರ್ತಕ್ಕಂಥ ಕೆಲಸ ಬಿಜೆಪಿ ಮಾಡ್ತಾ ಇದೆ. ವೀಕ್ಷಕರೇ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಗಡೆ. ಜನವರಿ ಇಪ್ಪತ್ತೆರಡು ಈ ದೇಶದ ಹಿಂದೂಗಳ ಪಾಲಿಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ. ಐದು ದಶಕಗಳಿಂದ ನೆನೆಗುದಿಗೆ ಬಿದ್ದಿರತಕ್ಕಂಥ ರಾಮ ಮಂದಿರದ ನಿರ್ಮಾಣ ಪ್ರಗತಿಯಲ್ಲಿದೆ. ಜನವರಿ ಇಪ್ಪತ್ತೆರಡಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇದನ್ನ ವಿರೋಧ ಪಕ್ಷ ಏನಪ್ಪಾ ಅಂತ ಕೇಳಿದ್ರೆ ರಾಜಕೀಯ ದಾಳವನ್ನಾಗಿ ಈ ಸಂದರ್ಭದಲ್ಲಿ ಬಳಸ್ಕೊತಾ ಇದೆ. ಆರೋಪ ಪ್ರತ್ಯಾರೋಪಗಳು ಮಾಡ್ತಾ ಇದ್ದಾರೆ. ಚುನಾವಣೆಯ ಹೊಸ್ತಿಲಲ್ಲಿ ಬಿಜೆಪಿ ಒಂದು ತಂತ್ರವನ್ನ ಮಾಡ್ತಾ ಇದೆ, ಜನರ ಓಟುಗಳನ್ನ ಸೆಳೆಯೋದಕ್ಕೆ ಈ ರೀತಿ ಮಾಡ್ತಾ ಇದೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿ kalburagi ಜಿಲ್ಲಾ ವರದಿಗಾರರಾಗಿರ್ತಕ್ಕಂಥ ಪವನ್ ಕುಲಕರ್ಣಿ ಅವರಿದ್ದಾರೆ. ಅವ್ರೇನ್ ಹೇಳ್ತಾರೆ ಅಂತ ಕೇಳೋಣ. ಪವನ್ ಅವರೇ, ಐದ್ನೂರು ವರ್ಷಗಳ ಇತಿಹಾಸ ರಾಮ ಮಂದಿರದ ನಿರ್ಮಾಣಕ್ಕೆ ಜನವರಿ ಇಪ್ಪತ್ತೆರಡು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆದ್ರೆ ರಾಜಕೀಯ ತಿಕ್ಕಾಟ ಹೇಗಾಗ್ತಾ ಇದೆ ಅಂತ ಕೇಳಿದ್ರೆ ಆರೋಪ ಪ್ರತ್ಯಾರೋಪಗಳು ನಿರಂತರವಾಗಿ ಆಗ್ತಾ ಇದೆ. ಯಾಕೆ ನೀವು ಇದೇ ಸಂದರ್ಭವನ್ನ ಆರಿಸ್ಕೊಂಡಿದ್ದೀರಿ? ಇನ್ನೂ ನಾಲ್ಕೈದು ತಿಂಗಳಲ್ಲಿ ನೀವು ಚುನಾವಣೆ ಬರುತ್ತೆ ಕೇಂದ್ರದಲ್ಲಿ, ಆ ಕಾರಣಕ್ಕಾಗಿ ಬಿಜೆಪಿ ಅವರು ಇದನ್ನ ಅಸ್ತ್ರವಾಗಿ ಬಳಸ್ಕೊಂತ ಇದ್ದಾರೆ ಅಂತ ಹೇಳ್ತಾರೆ. ಏನ್ ಹೇಳ್ತೀರಿ?
ಈಗ ನೀವು ಕೇಳಿರೋ ಪ್ರಶ್ನೆಯಲ್ಲೇ ಉತ್ತರ ಇದೆ.
ಹ್ಮ್
ಐನೂರು ವರ್ಷಗಳಿಂದ ಈ ಒಂದು ಸಮಸ್ಯೆ ಇದ್ದೇ ಇದೆ.
ಹ್ಮ್ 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 ಹ್ಮ್
ಮೊದಲು ಮೊಘಲರು ಮಾಡಿದ್ದರು, ಆಮೇಲೆ ಬ್ರಿಟಿಷರು, ಬ್ರಿಟಿಷರಾದ ಮೇಲೆ ನಿಜಾಮರು, ಸಾಕಷ್ಟು ರಾಜಕೀಯ ಪಕ್ಷಗಳು ಬಂದವು, ಎಲ್ಲ ಬಂದವು.
ಹ್ಮ್
ಈ ಸಮಸ್ಯೆನೇ ಇನ್ನು ಎಷ್ಟು ದಿನ ಇಟ್ಕೋತೀರಿ ನೀವು?
ಹ್ಮ್
ಆ ಸಮಸ್ಯೆ ಒಂದು ಅಂತ್ಯ ಕೊಡ್ಬೇಕಲ್ಲ.
ಹ್ಮ್
ಪ್ರತಿ ಸಲ ಚುನಾವಣೆ ಬಂದಾಗ ರಾಮ ಮಂದಿರ ನಾವು ಕಟ್ತೇವಿ ನಾವು ಕಟ್ತೇವಿ ಅಂತ ಪ್ರತಿ ಎಲ್ಲ ಪಕ್ಷದವ್ರು ಹೇಳ್ತಾರೆ. ಆದ್ರೆ ಕಟ್ಟೋದು ಯಾವಾಗ?
ಹ್ಮ್ ಹ್ಮ್
ಕಟ್ಟೋದು ಯಾವಾಗ? ಅದಕ್ಕೆ ಇದು ಒಂದು ಒಳ್ಳೆಯ ನಿರ್ಧಾರ.
ಹ್ಮ್
ಯಾಕಂದ್ರೆ ಇವಾಗ ಕಟ್ತಾ ಇದ್ದಾರೆ ಮೋದಿಯವರು, ಒಳ್ಳೇದು.
ಹ್ಮ್
ಇದರಿಂದ ಸಾಕಷ್ಟು ಮುಂದೆ ಅನುಕೂಲ ಆಗ್ಬೋದು.
ಏ ರಾಮ ಮಂದಿರ ಕಟ್ಟೋದ್ರನ್ನ ಹೊಟ್ಟೆ ತುಂಬುತ್ತಾ ಅಂತ ವಿರೋಧ ಪಕ್ಷದವ್ರ ಪ್ರಶ್ನೆ ಸರ್.
ಸರ್, ಹೊಟ್ಟೆ ತುಂಬ್ತಾ ಇದೆ ಈಗ.
ಹ್ಮ್
ಯಾವ ರೀತಿ ಹೊಟ್ಟೆ ತುಂಬ್ತಾ ಇದೆ ಅಂದ್ರೆ, ಈಗ ಅಲ್ಲಿ ರಾಮ ಮಂದಿರ ಕಟ್ತಾ ಇದ್ದಾರೆ.
ಹ್ಮ್
ಅದು ಸರಿ ಸುಮಾರು ಒಂದು ಎಂಟುನೂರಿಂದ ಒಂದು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು.
ಹ್ಮ್ ಹ್ಮ್
ಈಗ ಅಲ್ಲಿ ಎಷ್ಟೋ ಜನ ಲೇಬರ್ಗಳಿದ್ದಾರೆ, ಇಂಜಿನಿಯರ್ಸ್ಗಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅಲ್ಲಿ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಆಗ್ಬೋದು, ಟೂರಿಸಂ ಸ್ಟಾರ್ಟ್ ಆಗ್ಬೋದು. ಅದೇ ರೀತಿಯಾಗಿ ಎಲ್ಲ ಸಾಕಷ್ಟು ಎಲ್ಲ ದೇಶ ವಿದೇಶಗಳಿಂದ ಭಕ್ತರು ಹೋಗ್ತಾ ಇದ್ದಾರೆ.
ಹ್ಮ್
ಈವನ್ ಕೊರಿಯಾದಿಂದ ಕೂಡ, ನಮ್ಮ ಸೌತ್ ಕೊರಿಯಾ ಮತ್ತೆ ನಾರ್ತ್ ಕೊರಿಯಾ, ಅದಾದಲೆ ನೇಪಾಳು, ಭೂತಾನ್, ಅಲ್ಲಿದ್ದು ಅಲ್ಲಿ ಪ್ರೆಸಿಡೆಂಟ್ ಆಗಿರ್ಬೋದು, ಅಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, ಅವ್ರು ಹೇಳ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ನಾವು ಅಯೋಧ್ಯೆಗೆ ಫ್ರೀಯಾಗಿ ಕಳಿಸ್ತಾ ಇದ್ದೇವೆ ನಮ್ಮೆಲ್ಲ ಜನಗಳಿಗೆ. ಅಂದ್ರೆ ಇದರಿಂದ ಟೂರಿಸಂ ಬೆಳೀತಲ್ಲ.
ಹ್ಮ್
ಟೂರಿಸಂ ಬೆಳೀತೆ ಇದರಿಂದ.
ಹ್ಮ್ ಹ್ಮ್
ಮತ್ತೆ ಅಲ್ಲೇ ಎಲ್ಲ ಭಕ್ತರು ಹೋಗ್ತಾರೆ. ಅಲ್ಲಿ ಒಂದು ಸಾಮಾನ್ಯ ಒಬ್ಬ ತೆಂಗಿನಕಾಯಿ ವ್ಯಾಪಾರಿ ಹಿಡ್ಕೊಂಡು ಒಬ್ಬ ಟೂರಿಸಂ ಹೋಟೆಲ್ ಮ್ಯಾನೇಜ್ಮೆಂಟ್ ವರೆಗೂ ಒಂದು ಅಲ್ಲಿ ಒಳ್ಳೆ ರೀತಿಯಲ್ಲಿ ಬಿಸ್ನೆಸ್ ಆಗ್ತದೆ ಅಲ್ಲಿ.
ಓಕೆ, ಕಾಂಗ್ರೆಸ್ನವ್ರು ಹೇಳ್ತಾರೆ ಮೋದಿ ಸರ್ವಾಧಿಕಾರಿ ತರ ವರ್ತನೆ ಮಾಡ್ತಾರೆ. ಹಾ, ಅವ್ರು ಹೇಳಿದ್ದೆ ಫೈನಲ್ಲು. ಪ್ರಧಾನಮಂತ್ರಿ ಅವರಿಗೆ ಉದ್ಘಾಟನೆ ಮಾಡೋ ಅವಶ್ಯಕತೆ ಏನಿತ್ತು? ದೇಶದಲ್ಲಿರ್ತಕ್ಕಂಥ ಸಾಕಷ್ಟು ಸಾಧು ಸಂತರಿದ್ದಾರೆ, ಅವರನ್ನ ಕರೆಸಬೇಕಾಗಿತ್ತು. ರಾಷ್ಟ್ರಪತಿಯವರಿದ್ದಾರೆ, ಅವರನ್ನ ಕರೆಸಬೇಕಾಗಿತ್ತು. ನೀವೇ ಉದ್ಘಾಟನೆ ಮಾಡಿದ್ರೆ ಹೇಗ್ರಿ?
ಈಗ ಹೇಳೋರು ಬ ತುಂಬಾ ಹೇಳ್ತಾರೆ, ಎಲ್ಲರ ಬಾಯಲ್ಲಿ ಮೋದಿ ಮೋದಿನೇ ಇದೆ.
ಹ್ಮ್ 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 ಹ್ಮ್
ಅಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ, ಸಾಧು ಸಂತರು ಬರ್ತಾ ಇದ್ದಾರೆ, ಜಗದ್ ಗುರುಗಳು ಬರ್ತಾ ಇದ್ದಾರೆ, ಎಲ್ಲಾ ಸಮಾಜ.
ಹ್ಮ್
ಈಗ ನಾವು ಫಸ್ಟ್ ಏನು ಅಲ್ಲಿ ಒಂದು ಬೇಸ್ಮೆಂಟ್ ಹಾಕಿದ್ರಲ್ಲ, ಅವಾಗ ಹಾಕಿದ ಯಾರೋ ಒಬ್ಬ ಒಬ್ಬ ಕೆಳ ಜಾತಿ ಒಬ್ಬ ಯುವಕ, ಅಂದ್ರೆ ಒಬ್ಬ ಮನುಷ್ಯ ಕೆಳ ಜಾತಿಯವನು, ಅವನು ಮೊದಲು ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಈಗ ಮೋದಿ ಅವರು ಕೂಡ ಅವರೇನೋ ಯಾವುದೇ ಒಂದು ಉಚ್ಚ ಜಾತಿ ಸೇರಿದವರಲ್ಲ, ಅವರು ಕೂಡ ಒಂದು ಒ ಬಿ ಸಿ ಅಂದ್ರೆ ಒಂದು ಹಿಂದುಳಿದ ವರ್ಗದವ್ರು ಸೇರಿದವರು.
ಹ್ಮ್ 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 ಹಿಂದುಳಿದ ವರ್ಗದವ್ರು. ಹ್ಮ್
ಮತ್ತೆ ದ್ರೌಪದಿ ಮುರ್ಮು ಅವರು ಹೋಗ್ತಾ ಇದ್ದಾರೆ, ಸಾಧು ಸಂತರು ಎಲ್ಲರೂ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಮೋದಿ ಮೋದಿ ಅಂತ ನೀವು ಜಪ ಮಾಡ್ತಾ ಇದ್ರೆ ಹೊರತಾಗಿ ಬೇರೆಯವ್ರು ಹೇಳ್ತಾ ಇಲ್ಲಲ್ಲ, ಈ ಟ್ರಸ್ಟ್ ಅವ್ರು ಹೇಳ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ, ಮೋದಿ ಒಬ್ಬರೇ ಬರ್ತಾ ಇಲ್ಲ, ಎಲ್ಲರೂ ಬರ್ತಾ ಇದ್ದಾರೆ, ಸಾರ್ವಜನಿಕರು ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ನೋಡಿ, ಸರ್ವಾಧಿಕಾರಿ ಅಂತ ಅಂದ್ಕೊಳ್ಳಿ, ಯಾರಾದ್ರೂ ಒಬ್ಬ ಸರ್ವಾಧಿಕಾರಿ ತೊಗೊಳ್ಳೇಬೇಕು.
ಹ್ಮ್
ಎಲ್ಲರೂ ಸೇರ್ ಮಾಡೋಕ್ಕಾಗುತ್ತಾ ಒಂದು ಪ್ರಾಜೆಕ್ಟ್?
ಹ್ಮ್ ಹ್ಮ್
ಸರ್ವಾಧಿಕಾರಿ ಒಬ್ಬರು ಯಾರೋ ಒಬ್ಬರು ಬೋಲ್ಡ್ ಡಿಸಿಷನ್ ತಗೊಂಡೆ ಮಾಡ್ಬೇಕಲ್ಲ.
ಹ್ಮ್
ಈ ಒಂದು ನಿರ್ಧಾರದಲ್ಲಿ ಸರ್ವಾಧಿಕಾರಿ ತಗೊಂಡು ಮಾಡ್ತಾ ಇದ್ದಾರಲ್ಲ, ಅದು ಒಳ್ಳೇದೇ ಅದು.
ಬಿಜೆಪಿ ಹೇಗ್ ಮಾಡ್ತಾ ಇದೆ ಅಂತಂದ್ರೆ, ಹಿಂದೂಗಳು ಕೇವಲ ನಮಗೆ ಮಾತ್ರ ಸೀಮಿತ, ಬೇರೆ ಪಕ್ಷಕ್ಕೆ ಸೀಮಿತ ಇಲ್ಲ. ಯಾಕೆ ಕಾಂಗ್ರೆಸ್ ಅಲ್ಲಿ ಹಿಂದೂಗಳಿಲ್ವಾ?
ಸರ್
ಜೆ ಡಿ ಎಸ್ ಅಲ್ಲಿ ಹಿಂದೂಗಳಿಲ್ವಾ? ಬೇರೆ ಪಕ್ಷದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಯಾವುದೇ ರೀತಿ ವ್ಯಾಲ್ಯೂ ಇಲ್ವಾ? ಹಾ, ಕೇವಲ ನೀವು ಚುನಾವಣೆ ಬಂತು ಅಂದ್ರೆ ಹೊಸ ನಾಟಕ ಶುರು ಮಾಡ್ತೀರಿ ಬಿಜೆಪಿ ಅವರು, ಹಿಂದುತ್ವ ಹಿಂದೂ ಹಿಂದುತ್ವ ಹಿಂದೂ ಅಂತ.
ಸರಿ, ಈಗ ಸಾಕಷ್ಟು ಜನಗಳು ಹೇಳ್ತಾ ಇದ್ದಾರೆ, ಎಪ್ಪತ್ತು ವರ್ಷಗಳಿಂದ ಹಿಂದೂಗಳು ನಿಮ್ ಜೊತೆನೇ ಇದ್ರು, ನೀವ್ ಯಾಕೆ ಮಾಡ್ಲಿಲ್ಲ?
ಹ್ಮ್ ಹ್ಮ್
ಎಕ್ಸಾಂಪಲ್ ಕೊಡ್ತಾ ಇದಾರೆ ಅವರು.
ಹ್ಮ್
ರಾಜೀವ್ ಗಾಂಧಿ ಅವರು ಫಸ್ಟ್ ಓಪನ್ ಮಾಡಿಸಿದ್ರು ಅಯೋಧ್ಯೆ ಬಾಗಿಲನ್ನು ಓಪನ್ ಮಾಡಿಸಿದ್ರು ರಾಜೀವ್ ಗಾಂಧಿ ಅವರು.
ಹೌದು. ಹ್ಮ್
ಅವರು ಹೆಂಡತಿ ಅಂದ್ರೆ ಸೋನಿಯಾ ಗಾಂಧಿ ಅವರು ಮುಂದೆ ಯಾಕೆ ಅವರು ಮಾಡ್ಲಿಲ್ಲ?
ಹ್ಮ್ ಹ್ಮ್
ಅವರೇ ಅಧಿಕಾರ ಇತ್ತಲ್ಲ, ಎರಡು ದಶ ಎರಡು ಒಂದು ದಶಕಗಳ ಕಾಲ ಅವರೇ ಆದರು, ಜನತಾ ಪಕ್ಷ ಇತ್ತು, ಅವಾಗ ಮಾಡ್ಬೇಕಾಗಿತ್ತು, ಯಾಕೆ ಮಾಡಿಲ್ಲ ಅಂತ ಜನಗಳು ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಅವರಿಗೊಂದು ಅವಕಾಶ ಸಿಕ್ಕಿದೆ, ಅವ್ರು ಮಾಡ್ತಾ ಇದ್ದಾರೆ. ನಿಮಗೆ ಅವಕಾಶ ಇದೆ, ನೀವು ಮಾಡ್ಲಿಲ್ಲ, ಅದು ನಿಮ್ ತಪ್ಪು ಅಂತ ಹೇಳ್ತಾ ಇದಾರೆ ಅವರು.
ಎರಡ್ ಸಾವಿರ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಪುಲ್ವಾಮಾ ಪುಲ್ವಾಮಾ ಅಂತ ಹೇಳಿದ್ರಿ, ಜನರನ್ನ ಅಟ್ರಾಕ್ಟ್ ಮಾಡೋ ಪ್ರಯತ್ನವನ್ನು ಮಾಡಿದ್ರಿ, ಮತ್ತೆ ಅಧಿಕಾರಕ್ಕೆ ಬಂದ್ರಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ರಾಮ ಜಪ ಮಾಡ್ತಾ ಇದ್ದೀರಿ, ರಾಮ ಮಂದಿರ ರಾಮ ಮಂದಿರ ಅಂತ ಹೇಳ್ತಿದ್ದೀರಿ, ಮತ್ತೆ ಈಗ ಜನರನ್ನ ಮರಳು ಮಾಡ್ತಿರ್ತಕ್ಕಂಥ ಕೆಲಸ ಬಿಜೆಪಿ ಮಾಡ್ತಾ ಇದೆ.
ಸರ್, ಇಲ್ಲಿ ಯಾರು ಮರಳಾಗಲ್ಲ.
ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ನೋಡಿ, ಜನಗಳು ಎಜುಕೇಟೆಡ್ ಇದ್ದಾರೆ, ಶಿಕ್ಷಣವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಎಲ್ಲರೂ ಇದ್ದಾರೆ.
ಹ್ಮ್
ಇಲ್ಲಿ ಮರಳು ಮಾಡೋದು ಅಷ್ಟು ಈಸಿ ಅಲ್ಲ.
ಹ್ಮ್ ಹ್ಮ್
ಒಬ್ಬರು ಇಬ್ಬರನ್ನ ಮರಳು ಮಾಡ್ಬೋದು. ಇಲ್ಲಿ ಇಡೀ ನೂರು ನೂರ ನಲವತ್ತು ಕೋಟಿ ಜನಗಳು ಮರಳು ಮಾಡ್ತೀರಾ ನೀವು?
ಹ್ಮ್
ನೂರ ನಲವತ್ತು ಕೋಟಿ ಜನ ಮರಳು ಮಾಡ್ತೀರಾ ನೀವು?
ಹ್ಮ್ ಹ್ಮ್
ಆಗಲ್ಲ. ನೋಡಿ, ಯಾವ್ದು ಒಳ್ಳೇದು ಒಳ್ಳೆ ಯಾವ್ದು ಕೆಟ್ಟದು ಅಂತ ಜನಗಳು ನಿರ್ಧಾರ ಮಾಡ್ತಾರೆ, ಅದು ನಾವು ನೀವು ಅಲ್ಲ ಮಾಡೋದು.
ಹ್ಮ್ ಹ್ಮ್
ಯಾವುದೇ ಒಂದು ರಾಜಕೀಯ ಪಕ್ಷ ಆಗಿರ್ಬೋದು, ಏನಿಲ್ಲ. ಈಗ ಯಾವರಿಗೆ ಅವಾಗ ಮನಮೋಹನ್ ಸಿಂಗ್ ಒಂದು ಆಡಳಿತ ಇತ್ತು, ಅವ್ರಿಗೆ ಅವಾಗ ಆ ಟೈಮಲ್ಲಿ ಅವ್ರಿಗೆ ಒಳ್ಳೇದು ಅನಿಸ್ತಿತ್ತು, ಅವ್ರಿಗೆ ಆಡಳಿತ ಕೊಟ್ಟಿದ್ರು. ಮುಂದಿನ ದಿನಗಳಲ್ಲಿ ಮೋದಿ ಅವ್ರಿಗೆ ಆಡಳಿತ ಕೊಟ್ಟರು, ಒಳ್ಳೇದು ಅನಿಸ್ತಾ ಇದೆ, ಆಡಳಿತ ಕೊಡ್ತಾರೆ. ಈಗ ಮುಂದೆ ಆಗುವಂಥದ್ದು ಒಂದು ಒಳ್ಳೇದಿತ್ತಪ್ಪ ಅಂದ್ರೆ ಅವ್ರು ಆಡಳಿತ ಕೊಡ್ತಾರೆ ಮೋದಿ ಅವ್ರ ಕೈಯಲ್ಲಿ, ಇಲ್ಲಾಂದ್ರೆ ಇಲ್ಲ ಅಷ್ಟೇ.
ಓಕೆ, ರಾಜ್ಯ ಕಾಂಗ್ರೆಸ್ ನಾಯಕರು ನಿರಂತರವಾಗಿ ಪ್ರಹಾರ ಮಾಡ್ತಾ ಇರ್ತಾರೆ, ನಿರಂತರವಾಗಿ ರಾಮನ ವಿಚಾರವಾಗಿ. ಈಗ ಮೊನ್ನೆನೇ ಏನಪ್ಪಾ ಅಂದ್ರೆ ಕೆ ರಾಜಣ್ಣ ಅವ್ರು ಹೇಳ್ತಾರೆ, ನಾನು ಅವಾಗ ಹೋಗಿದ್ದೆ, ಎರಡು ಗೊಂಬೆಗಳನ್ನ ಇಟ್ಕೊಂಡು ರಾಮ ಅಂತ ಹೇಳ್ತಾ ಇದ್ರು, ರಾಮ ಲಕ್ಷ್ಮಣ ಅಂತ ಹೇಳ್ತಾ ಇದ್ರು.
ಈ ರೀತಿಯಾಗಿರ್ತಕ್ಕಂಥ ಹೇಳಿಕೆಗಳು ಯಾವ ರೀತಿಯಾಗಿ ಪ್ರಭಾವ ಬೀಳಬಹುದು ಅಂತೀರಿ?
ಇದು ಅವ್ರದ್ದು ಒಂದು ಹುಚ್ಚತನ ಅಂತ ಹೇಳ್ಬೋದು, ಮನಸ್ಥಿತಿ.
ಮನಸ್ಥಿತಿ ತೋರಿಸುತ್ತಾ ಅವ್ರದ್ದು? ಹಾ ಹ್ಮ್
ಯಾಕಪ್ಪ ಅಂದ್ರೆ ಎಲ್ಲಾ ದೇವಸ್ಥಾನಗಳಲ್ಲಿ ಗೊಂಬೆಗಳೇ ಇರೋದು.
ಹ್ಮ್
ಅದಕ್ಕೊಂದು ಪದ್ಧತಿ, ಪೂಜಾ ಅಂತ ಒಂದು ಇರುತ್ತೆ.
ಹ್ಮ್
ಆ ಪೂಜಾ ಮಾಡಿದ ಮೇಲೆ ಅದಕ್ಕೊಂದು ಪ್ರಾಣ ಪ್ರತಿಷ್ಠಾಪನೆ ಅಂತ ಬರ್ತದೆ.
ಹ್ಮ್
ಈಗೆಲ್ಲ ನೀವು ದೇವ ದೇವಾಲಯಗಳು ಕಟ್ಟ ಕಟ್ಟಿದ್ದನ್ನೇ ಕಟ್ಟಿದ ಮೇಲೆನೆ ಅದು ಪೂಜೆ ಮಾಡೋದಲ್ಲ, ಅದಕ್ಕಿಂತ ಮುಂಚೆ ನೀವೇನ್ ಪೂಜೆ ಮಾಡ್ತೀರಲ್ಲಿ?
ಹ್ಮ್ ಹ್ಮ್
ಈಗ ಅವ್ರು ರಾಜಣ್ಣ ಹೇಳ್ತಾ ಇದಾರಪ್ಪ, ಅವ್ರು ಅವ್ರ ವೈಯಕ್ತಿಕ ಅದು.
ಅದಕ್ಕೆ ಇವ್ರು ಕಾಂಗ್ರೆಸ್ನವ್ರು ಏನ್ ಹೇಳ್ತಾರೆ, ಅಲ್ಲ ಸ್ವಾಮಿ, ದೇಶದಲ್ಲಿರ್ತಕ್ಕಂಥ ಆ ದೊಡ್ಡ ದೊಡ್ಡ ಸ್ವಾಮೀಜಿಗಳೇ ಇದಕ್ಕೆ ವಿರೋಧ ಮಾಡ್ತಿದ್ದಾರೆ, ಕೆಲವರು ವಿರೋಧ ಮಾಡ್ತಿದ್ದಾರೆ, ಅವರಿಗೆ ಅವರಿಗೆ ಸಂತೃಪ್ತಿ ಇಲ್ಲ, ನೀವು ಅವರನ್ನ ಸಂತೃಪ್ತಿ ಕೊಡ್ತಿರ್ತಕ್ಕಂಥ ಕೆಲಸ ಮಾಡಬೇಕು, ಬಿಜೆಪಿ ಅವ್ರು ಯಾಕೆ ಮಾಡ್ತಾ ಇಲ್ಲ?
ಅವರು ಈಗ ಸ್ವಾಮೀಜಿಗಳು ವಿರೋಧ ಮಾಡ್ತಾ ಇದಾರಪ್ಪ ಅಂದ್ರೆ ಇದಕ್ಕೆ ಒಂದೇ ಉತ್ತರ, ಅವರವರ ಭಕುತಿ ಅವರವರ ಅಭಿಪ್ರಾಯ ಅಷ್ಟೇ.
ಹ್ಮ್ ಹಾ ಹಾ ಅವ್ರ ವಿಚಾರಕ್ಕೆ ಬಿಟ್ಟಂಗೆ ಅಂತ ಹೇಳ್ತೀರಿ.
ಅದಕ್ಕೆ ಬಿಟ್ಟು ಏನು ಹೇಳಕ್ಕಾಗಲ್ಲ, ಅವರ ವಿಚಾರ ಬಿಟ್ಟಿದ್ರು.
ಕಾಂಗ್ರೆಸ್ನವ್ರಿಗೂ ಕೂಡ ಅವಕಾಶ ಇತ್ತು ಸರ್. ಏನಪ್ಪಾ ಅಂದ್ರೆ ನೀವು ಆಮಂತ್ರಣ ಪತ್ರಿಕೆ ಕೂಡ ಕೊಟ್ಟಿದ್ದಾರೆ, ಹಾ ಟ್ರಸ್ಟ್ನವರು ಆಮಂತ್ರಣ ಕೊಟ್ಟಿದ್ದಾರೆ, ನಾವು ಹೋಗಲ್ಲ ಅಂತ ಹೇಳ್ತಾರೆ.
ಇಲ್ಲ, ಹೋಗ್ಬೇಕಾಗಿತ್ತು ಹೋಗ್ಬೇಕಾಗಿತ್ತು ಕಾಂಗ್ರೆಸ್ದವ್ರು ಹೋಗ್ಬೇಕಾಗಿತ್ತು.
ಹಾ
ಯಾಕಂದ್ರೆ ಕಾಂಗ್ರೆಸ್ದಲ್ಲಿ ಕೂಡ ಹಿಂದೂಗಳಿದ್ದಾರೆ, ಅಲ್ಲೂ ಕೂಡ ರಾಮನ್ ಪೂಜೆ ಮಾಡ್ತಾರೆ, ಲಕ್ಷ್ಮಣ ಪೂಜೆ ಮಾಡ್ತಾರೆ, ಸೀತಾ ಪೂಜೆ ಮಾಡ್ತಾರೆ, ಮತ್ತೆ ಅದೇ ಅಲ್ಲದೆ ಶಿವನ್ ಪೂಜೆ ಮಾಡ್ತಾರೆ, ಎಲ್ಲ ಎಲ್ಲ ರೀತಿ ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್
ಕಾಂಗ್ರೆಸ್ದವ್ರು ಹಿಂದೂಗಳು ಅಂತ ಹೇಳಕ್ಕಾಗಲ್ಲ, ಹಿಂದೂಗಳು ಅಲ್ಲ ಅಂತ ಹೇಳಕ್ಕಾಗಲ್ಲ, ಅಲ್ಲೂ ಕೂಡ ಹಿಂದೂಗಳಿದ್ದಾರೆ.
ಈಗ ಗೃಹ ಸಚಿವರು ಹೇಳ್ತಾರೆ, ಒಂದ್ ವೇಳೆ ಹೈಕಮಾಂಡ್ ಹೇಳಿದ್ರೆ ನಾವು ಹೋಗ್ತೀವಿ ಅಲ್ಲಿಗೆ ಅಂತ ಹೇಳ್ತಾರೆ ಅಯೋಧ್ಯೆಗೆ. ಅಂದ್ರೆ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಿದ್ರು ಕೂಡ ಹೈಕಮಾಂಡ್ ಪರ್ಮಿಷನ್ ಬೇಕಾ? ಹ
ಈ ಪ್ರಶ್ನೆ ಯಾವ ರೀತಿ ಉತ್ತರ ಕೊಡಬೇಕು ನಂಗೂ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ನೀವು ಸ್ವಾತಂತ್ರ್ಯ ಅಲ್ವಾ ಅಂತ ಅರ್ಥ ನನ್ನ ಪ್ರಶ್ನೆ ನಿಮ್ಗೆ.
ಆ ಅಂದ್ರೆ ನೀವು ಒಂದು ಹೈಕಮಾಂಡ್ ಇಂದಾನೇ ನೀವೆಲ್ಲ ಮಾಡ್ತಾ ಇದ್ದೀರ ಅಂತ ಅರ್ಥ ಆಯ್ತು. ಈಗ ನೀವು ಮನೇಲಿ ಪೂಜೆ ಮಾಡ್ಬೇಕಾದ್ರೆ, ರಾಮನ್ ಪೂಜೆ ಮಾಡ್ಬೇಕಾದ್ರೆ ನೀವು ಹೈಕಮಾಂಡ್ ಪರ್ಮಿಷನ್ ತಗೋತೀರಾ?
ಹಾ ಹಾ
ನಿಮ್ ಮನೆಯಲ್ಲಿ ನಿಮ್ ಭಕ್ತಿಗೆ ಪ್ರ ಪ್ರಕಾರವಾಗಿ ನೀವು ಪೂಜೆ ಮಾಡ್ತೀರಲ್ಲ, ಈಗ ಅದೇ ಭಕ್ತಿ ಇಟ್ಟುಕೊಂಡು ನೀವು ಅಯೋಧ್ಯೆಗೆ ಹೋಗ್ಬೋದಾಗಿತ್ತು, ಬೇರೆ ಕಡೆ ಹೋಗ್ಬೋದಾಗಿತ್ತು.
ಹ್ಮ್
ನೀವು ಅಯೋಧ್ಯೆಗೆ ನಿಮ್ಗೆ ಒಂದ್ ವೇಳೆ ಅಯೋಧ್ಯೆಯಲ್ಲಿ ಹೋಗೋದು ಇಷ್ಟ ಇಲ್ಲಪ್ಪ ಅಂದ್ರೆ ಬೇರೆ ರಾಮ ಮಂದಿರದಲ್ಲಿ ಪೂಜೆ ಮಾಡ್ಬೋದಾಗಿತ್ತು.
ಹ್ಮ್
ಅದಕ್ಕೂ ಕೂಡ ನೀವು ಹೈಕಮಾಂಡ್ ಪರ್ಮಿಷನ್ ತಗೋತೀರಿ.
ಹ್ಮ್ ಅಯೋಧ್ಯೆಗೆ ಯಾಕೆ ಹೋಗ್ಬೇಕ್ರಿ? ಅಯೋಧ್ಯೆಯಲ್ಲಿ ಯಾಕೆ ರಾಮ ಮಂದಿರ ನಿರ್ಮಾಣ ಮಾಡ್ಬೇಕು? kalburagi ಯಲ್ಲಿ ಮಾಡ್ತೀವಿ, ಬೇರೆ ಡಿಸ್ಟಿಕ್ ಅಲ್ಲಿ ಮಾಡ್ತೀವಿ, ಬೇರೆ ಬೇರೆ ಸ್ಥಳದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ ನಾವು.
ಇದೇ ಪ್ರಶ್ನೆ ಸಾಕಷ್ಟು ಜನಗಳು ಕೇಳ್ತಾ ಇದ್ದಾರೆ.
ಹಾ
ಅದಕ್ಕೆ ಉತ್ತರನೂ ಒಂದು ರೀತಿ ಒಳ್ಳೆ ಉತ್ತರ ಬರ್ತಾ ಇದೆ.
ಹಾ
ಮೆಕ್ಕಕ್ಕೆ ಯಾಕೆ ಹೋಗ್ಬೇಕು ಎಲ್ಲ ಮುಸಲ್ಮಾನರು?
ಹ್ಮ್
ಜೆರೂಸಲಮಿಗೆ ಯಾಕೆ ಹೋಗ್ಬೇಕು ಎಲ್ಲ ಕ್ರಿಶ್ಚಿಯನ್ರು?
ಹ್ಮ್
ಯಾಕಂದ್ರೆ ಅದು ಮೂಲ ಸ್ಥಾನ ಇದೆ, ಜೆರೂಸಲಂ ಕ್ರಿಶ್ಚಿಯನ್ರಿಗೆ ಮೂಲ ಸ್ಥಾನ ಇದೆ.
ಹ್ಮ್
ಅದೇ ರೀತಿಯಾಗಿ ಮೆಕ್ಕ ಮುಸ್ಲಿಮರಿಗೆ ಮೂಲ ಸ್ಥಾನ ಇದೆ.
ಹ್ಮ್
ಅದೇ ರೀತಿಯಾಗಿ ಅಯೋಧ್ಯ, ಕಾಶಿ ಮತ್ತು ಮಥುರಾ ಈ ಮೂರು ಸ್ಥಾನಗಳು ನಮ್ಮ ಹಿಂದೂಗಳಿಗೆ ಮೂಲ ಸ್ಥಾನ ಇದೆ.
ಹ್ಮ್ ಓಕೆ. ನಿಮ್ಮ ಪ್ರಕಾರ ರಾಮ ಮಂದಿರ ನಿರ್ಮಾಣದಿಂದ ದೇಶದಲ್ಲಿ ಏನೆಲ್ಲ ಬದಲಾವಣೆ ಆಗಬಹುದು?
ಬದಲಾವಣೆ ಆಗುತ್ತೆ ಸರ್, ಯಾಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಆಗುತ್ತೆ ಅಂತ ಏನ್ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಈಗ ನಮ್ಮ ತಿರುಪತಿ ಟ್ರಸ್ಟ್ ಇದೆ, ಒಂದು Andhra government fifty percent fund ಎಲ್ಲ ಆ ಟ್ರಸ್ಟಿಂದಾನೇ ಹೋಗ್ತಾ ಇದೆ.
ಹ್ಮ್ ಹ್ಮ್
ಅಲ್ಲೇನು ಟೂರಿಸಮ್ ಇಲ್ವಾ?
ಹ್ಮ್ ಹೌದು.
ಟೂರಿಸಮ್ ಇಲ್ವಾ? ಹೋಟೆಲ್ ಮ್ಯಾನೇಜ್ಮೆಂಟ್ ಇಲ್ವಾ?
ಹ್ಮ್ ಹ್ಮ್ ಹ್ಮ್
ವ್ಯಾಪಾರಿಗಳಿಲ್ವಾ? ಅವರೆಲ್ಲರೂ ಅಲ್ಲೇ ಇದ್ದಾರೆ. ಅದೇ ರೀತಿ ಧರ್ಮಸ್ಥಳ ನಮ್ಮ ಕರ್ನಾಟಕದಲ್ಲಿ, ಮತ್ತೆ ಬೇರೆ ಬೇರೆ ಚಾಮುಂಡೇಶ್ವರಿ, ಮೈಸೂರು ಚಾಮುಂಡೇ ಚಾಮುಂಡೇಶ್ವರಿ, ಮೈಸೂರು, ಅಲ್ಲೂ ಕೂಡ ನೀವು ಹೋದ್ರೆ ನೋಡ್ಬೋದು, ಅಲ್ಲ ಸುತ್ತಮುತ್ತ ಎಲ್ಲ ಸಾಕಷ್ಟು ದೇವಸ್ಥಾನಗಳಿದೆ, ಅಲ್ಲೂ ಕೂಡ ಟೂರಿಸಂ ಡೆವಲಪ್ಮೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಡೆವಲಪ್ಮೆಂಟ್ ಆಗುತ್ತೆ ಸರ್ ಮುಂದಿನ ದಿನಗಳಲ್ಲಿ.
ವೀಕ್ಷಕರೇ, ನೋಡಿದ್ರಲ್ಲ, ಏನಪ್ಪಾ ಅಂದ್ರೆ ಐದ್ನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ರಾಮಲಲ್ಲ ಆ ಏನಪ್ಪಾ ಅಂದ್ರೆ ಏನು ಸ್ಥಳ ಇದೆ, ಅಯೋಧ್ಯೆ ಮೂಲ ಸ್ಥಾನ, ಅಲ್ಲಿ ಪ್ರಾಣ ಪ್ರತಿ- ಪ್ರತಿಷ್ಠಾಪನೆ ಆಗ್ತಾ ಇದೆ, ಭವ್ಯವಾಗಿರ್ತಕ್ಕಂಥ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಆದ್ರೆ ರಾಜಕೀಯ ಪರ ವಿರೋಧಗಳ ನಡುವೆ ಏನಪ್ಪಾ ಅಂತ ಕೇಳಿದ್ರೆ ಚರ್ಚೆ ಸಾಕಷ್ಟು ಆಗ್ತಾ ಇದೆ. ಆದ್ರೆ ಹಿಂದೂಗಳ ಪಾಲಿಗೆ ಇದು ಪವಿತ್ರವಾಗಿರ್ತಕ್ಕಂಥದ್ದೇ ಅನ್ನೋದನ್ನ ನಾವು ಒಪ್ಕೊಳ್ಳೇಬೇಕು. ಯಾಕಂತ ಕೇಳಿದ್ರೆ ಬೇರೆ ಬೇರೆ ಧರ್ಮದವರಿಗೆ ಅವರದೇ ಆಗಿರ್ತಕ್ಕಂಥ ಮೂಲ ಸ್ಥಾನಗಳಿದಾವೆ. ಇಲ್ಲಿ ರಾಮನ ಮೂಲ ಸ್ಥಾನ ಅಯೋಧ್ಯೆ. ಹಾಗಾಗಿ ಇಲ್ಲಿ ನಿರ್ಮಾಣ ಆಗ್ತಿರ್ತಕ್ಕಂಥದ್ದು ಒಂದು ನಿಟ್ಟಿನಲ್ಲಿ ಒಳ್ಳೆಯ ಬೆಳವಣಿಗೆ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಆಗ್ತಾ ಅಭಿವೃದ್ಧಿಯತ್ತ ಪಥದತ್ತ ಅಯೋಧ್ಯೆ ಸಾಗುತ್ತೆ ಅನ್ನೋ ವಿಚಾರವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾನೆ. ಆ ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.